ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ ಆರ್ ಮುನಿರಾಜು ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಲ್ ಬಿ ಎಸ್ ನಗರದ ನಂಬರ್ ನೂರ ಹನ್ನೆರಡರಲ್ಲಿ ವಾಸವಾಗಿರುವ ಮಂಜುಳಮ್ಮ ಹಾಗೂ ಬಾಲಕೃಷ್ಣರವರ ಮನೆಯಲ್ಲಿ ಮತ್ತೊಂದು ಕೊಠಡಿಯ ಮನೆಯನ್ನು ಭೋಗ್ಯಕ್ಕೆ ಪಡೆದುಕೊಂಡು ಅವಧಿ ಮುಗಿದು ಒಂದು ವರ್ಷ ಕಳೆಯುತ್ತಾ ಬರುತ್ತಿದ್ದರೂ ಮನೆಯನ್ನು ಖಾಲಿ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿರವರ ಮೇಲೆ ಯಲಹಂಕ ಪೊಲೀಸ್ ಠಾಣೆಯ ಪ್ರಕರಣ ದೂರು ದಾಖಲಾಗಿದ್ದರೂ ಕಾನೂನನ್ನು ಉಲ್ಲಂಘಿಸಿ ಯಲಹಂಕ ಉಪನಗರ ಪೊಲೀಸ್ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸಿ ತಲೆಮರೆಸಿಕೊಂಡಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿರವರನ್ನು ಬಂಧಿಸಿ ಜೈಲಿಗಟ್ಟಲು ಹಾಗೂ ಆರೋಪಿಗಳನ್ನು ಬಂಧಿಸಿ ಬಿಟ್ಟು ಕಳುಹಿಸಿರುವ ಎ ಎಸ್ ಐ ಮಹೇಶ್ ಹಾಗೂ ಇತರರನ್ನು ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿದರು.
ಬಂಧುಗಳೇ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಂ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರಲ್ಲಿ ಮಂಜುಳಮ್ಮ ಮತ್ತು ಬಾಲಕೃಷ್ಣ ನಾಯಕರನ್ನ ನಮ್ಮ ಸ್ನೇಹಿತರೆ ಅವರು ಸ್ವಂತ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ. ಎರಡ್ ಸಾವಿರದ ಆಜುಬಾಜಿನ ಅಂಚಿನಲ್ಲಿ ಮಂಜುಳಮ್ಮ ಅವರ ಹತ್ತಿರ ರೂಪಶ್ರೀ ಮತ್ತು ನರಸಿಂಹರೆಡ್ಡಿ ಅವರು ಬಂದು ಮನೆ ಒಂದು ಬಾಡಿಗೆಗೆ ಬೇಕಂತೇಳಿ ಇವ್ರನ್ನ ಕೇಳ್ಕೊಂತಾರೆ. ಆಮೇಲೆ ಮನೆ ಬಾಡಿಗೆ ಕೊಡಕ್ಕಾಗಲ್ಲ ಅಂತ ಆಮೇಲೆ ಲೀಸ್ಗೆ ಕೊಡಿ ಅಂತ ಹೇಳ್ತಾರೆ. ಲೀಸ್ಗೆ ತಗೊಂತಾರೆ. ಲೀಸ್ ತಗೊಂಡು ಅದು ಇವರು ಬಂದು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು. ಮನೆ ತಗೊಂಡ್ರು ಅವರು ಅವರು ರೆಡ್ಡಿ ಸಮುದಾಯಕ್ಕೆ ಸೇರಿದವರು. ದಲಿತರ ಮನೆಯಲ್ಲಿ ರೆಡ್ಡಿಗಳು ಬಂದ್ಬಿಟ್ಟು ಮನೆ ಬಗ್ಗಿಗೆ ಹಾಕೊಂಡು ಮೊದಲು ಮೂರು ವರ್ಷಗಳ ಕಾಲ ಮನೆಯಲ್ಲಿದ್ದು ಒಂದು ಮ- ಮೂರು ಲಕ್ಷ ಕೊಟ್ಟು ನಂತರ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರೋ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗಿ ಯಲಹಂಕ ಉಪನಗರ ಪೊಲೀಸ್ ಸ್ಟೇಷನ್, ಆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಮನೇನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬಿಟ್ಟು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ ನಂತರ ಇನ್ನೂ ಯಾರ ಮಧ್ಯ ಬಂದಂತ ಕೆಲವು ಮಧ್ಯವರ್ತಿಗಳಿಂದ ಇನ್ನೂ ಒಂದೆರಡು ವರ್ಷಗಳ ಕಾಲ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಆ ಮೂರು ಲಕ್ಷ ಬಿಟ್ಟು ಇನ್ನೂ ಐದು ಲಕ್ಷಗಳು ತಗೊಂಡು ಇನ್ನೂ ಎರಡು ವರ್ಷ ಇರ್ತೀವಿ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಮಂಜುಳಮ್ಮ ಅವರು ಮತ್ತೆ ಆಮೇಲೆ ಬಾಲಕೃಷ್ಣ ಅವರು ಮಾನವಿಕ ದೃಷ್ಟಿಯಿಂದ ಎಲ್ಲರೂ ಹೋಗ್ಬಿಡಿ, ಹೆಣ್ಮಕ್ಳಿದ್ದಾರೆ, ಆಮೇಲೆ ಇನ್ನೂ ಅವರು ಏಜ್ಡ್ ಪರ್ಸನ್ ಇದ್ದಾರೆ ಅಂತ ಬಿಡ್ತಾರೆ. ಆ ಬಿಟ್ಟಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ತಿರ್ಗಾ ಮತ್ತೆ ಬಂದು ಅದೇ ಗೊಂದಲ ಮಾಡ್ಕೊಳೋದು, ತಿರ್ಗಾ ಆಮೇಲೆ ಅಲ್ಲಿ ಅವ್ರಿವ್ರನ್ನ ಕರ್ಕೊಂಡ್ ಬರೋದು, ಮನೆಗಳಲ್ಲಿ ಗಲಾಟೆ ಮಾಡಿಸೋದು, ಒಂದಿದ್ರೆ ಎರಡು ಇದು ಮಾಡೋದು, ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಬಾಲಕೃಷ್ಣ ನಾಯಕ್ ಅವರು ಇವ್ರ ಸವಾಸನೆ ಬೇಡ ಅಂತಂತ ಹೇಳ್ಬಿಟ್ಟು ಅವ್ರನ್ನ ಮನೆ ಖಾಲಿ ಮಾಡ್ಸಕ್ಕೆ ವ್ಯವಸ್ಥೆ ಮಾಡಕ್ ಹೋಗ್ತಾರೆ. ಆಮೇಲೆ ಅವ್ರ ಮನೆ ಯಾವಾಗ ನೀವು ಮನೆ ಖಾಲಿ ಮಾಡಿ ಅಂತ ಹೇಳ್ತಾರೋ ಸುಮಾರು ಒಂದು ಹನ್ನೊಂದು ತಿಂಗಳು ರಿಲೀಸ್ ಅಮೌಂಟ್ ಹಿಂದಿರುಗಿಸಲ್ಲ. ಆಮೇಲೆ ಇತ್ತು ತಿಂಗಳಿಗೆ ಎಷ್ಟು ಬಾಡಿಗೆ ಇವ್ರು ಕೊಡಲ್ಲ. ಆಮೇಲೆ ಇವ್ರು ಬಾಡಿಗೆ ಕೇಳಕ್ ಹೋದ್ರೆ ಪಾಪ ಅಲ್ಲೋಡೋದು ಇಲ್ಲೋಡೋದು ಪಾಪ ಇವ್ರ ತಾಯಿ ಬಂದ್ಬಿಟ್ಟು ಪೆರ್ಲಿಸ್ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಅನಾರೋಗ್ಯಸ್ಥರಾಗಿದ್ರು, ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿನೂ ಸಹ ಅವ್ರು ಏನು ಕಷ್ಟ ಸುಖ ನೋಡ್ಕೊಂಡು ಅವ್ರ ಪಾಡಿಗೆ ಅವರಿದ್ರೆ ಇವ್ರ ಪಾಡಿಗೆ ಇವ್ರು ಇದ್ಕೊಂಡು ಹೋಗ್ತಾರೆ. ಈ ಒಂದು ವಿಚಾರ ಗೊತ್ತಾಗಿ, ಯಾಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವರೇ ದುಡ್ಡು ಕೊಟ್ಬಿಟ್ಟು ನಿಮ್ ಮನೆ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ಕೆಲಸ ಆಗ್ಲಿ ಅಂತೇಳಿ ಅವ್ರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇವರೇ ಮೊರೆ ಹೋದ್ರು. ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಈ ಎರಡು ತಿಂಗಳ ಮುಂದೆಗಡೆನೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಬರ್ಕೊಟ್ಬಿಟ್ಟು ರೂಪಶ್ರೀ ಮತ್ತೆ ನರಸಿಂಹ ಬರ್ಕೊಟ್ಬಿಟ್ಟು ಇವ್ರ ಕಡೆಯಿಂದ ಕೆಲವು ತಿಂಗಳಾದ್ಮೇಲೆ ಐದು ಲಕ್ಷ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇವ್ರ ಮನೆ ಹತ್ರ ಹೋಗಿ ಇವ್ರಿಗೆ ಜಾತಿ ನಿಂದನೆಗಳು ಮಾಡಿ ಗಲಾಟೆ ಮಾಡಿ ಆ ಇದ್ರಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹಿಂದೆ ನಾವು ಪತ್ರಿಕಾಗೋಷ್ಠಿ ಕರೆದ ಮುಖಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ವಾಲ್ವ್ ಆಗಿದೆ ಅಂತ ಗೊತ್ತಾಗಿ ತಿರ್ಗಾ ಆಮೇಲೆ ಅವರೆಲ್ಲ ಅವರ ಸಮುದಾಯದವ್ರಿಗೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ನಾವು ಹೋರಾಟ ಮಾಡೋದು ಮುಂದಾಗಿ ಕೂಡಲೇ ಅವ್ರ ಮೇಲೆ S C S T case ದೂರು ದಾಖಲು ಮಾಡೋದು. ದೂರು ದಾಖಲು ನಂತರ ಆರೋಪಿಗಳನ್ನ ಬಂಧಿಸಕ್ಕೆ ಇದೇ ಇನ್ಸ್ಪೆಕ್ಟರ್ ಅವರು ಒಬ್ಬ ಮಹೇಶ್ ಅನ್ನೋ ಎ ಎಸ್ ಐ ಮತ್ತೆ ಇಂಡಿವಿಜುವಲ್ನ ಬಿಟ್ಬಿಟ್ಟು ಅವ್ರನ್ನ ಆರೋಪಿ ಹಿಡಿಸಿದ ತಕ್ಷಣ ತಿರುಗಿ ಇವರೇ ಡೈರೆಕ್ಷನ್ ಕೊಟ್ಟು ಆರೋಪಿ ಬಿಟ್ಟು ಕಳಿಸಿದ್ರು. ಇದು ಕಾನೂನು ಬಾಹಿರವಾಗಿರುತ್ತೆ. ಈ ಪೊಲೀಸ್ ಅಧಿಕಾರಿಗಳು ಏನು ಎಸ್ ಸಿ ಎಸ್ ಟಿ ಕೇಸ್ಗಳಿದ್ರೆ ಉದ್ಯೋಗ ಅನ್ಕೊಂಡವ್ರು ಇದು ಸುಮ್ಮನೆ ಏನೋ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅದು ವ್ಯವಸ್ಥಿತವಾಗಬೇಕು. ಸುಮ್ಮನೆ ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ ನೀವು ತಗೊಳೋದು, ಎಫ್ ಐ ಆರ್ ಮಾಡೋದು, ಸವರ್ಣೀಯರ ಹತ್ರ ನೀವು ಹಣದ ವ್ಯವಹಾರಗಳು ಮಾಡ್ಕೊಂಡು ಅವ್ರನ್ನ ಯಾಕೆ ಬಿಟ್ಟು ಕಳಿಸಿರ್ತೀರ? ಕಾನೂನು ಚೌಕಟ್ಟಲ್ಲಿ ಜೈಲು ಕಟ್ಟಿ ಆಮೇಲೆ ಮನೆನೂ ಖಾಲಿ ಮಾಡ್ಸಕ್ ಬಿಡ್ದಿರಾನೆ ವ್ಯವಸ್ಥೆ ಇದು ಮಾಡ್ದಾನೆ ನೀವೇ ಹೋಗ್ಬಿಟ್ಟು ಆ ರೂಪಶ್ರೀ ಅವ್ರಿಗೆ ಹೇಳ್ಕೊಟ್ಟು ಸಿಟಿ ಸಿವಿಲ್ ಕೋರ್ಟ್ ಇಂದ ನೋಟಿಸ್ ಕಳಿಸ್ತೀರಲ್ಲ, ಮನೆ ಖಾಲಿ ಮಾಡಬಾರ್ದು, ನಮ್ಗೆ ಮನೆ ಸೆಕ್ಯೂರಿಟಿ ಕೊಡಿ ಅಂತೇಳಿ. ನಿಮ್ದ ಅವ್ರದ ಮನೆ ಅದು ದಲಿತರ ಮನೆ, ಪಾಪ ನೊಂದಂತ ಇವ್ರಿಗೆ ಅವ್ರ ಮನೆ ಬಿಡ್ಸ್ಕೊಡಿ ಅಂತ ನಾವು ನ್ಯಾಯ ಕೊಡಕ್ ಹೋದ್ರೆ ಆಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಆರೋಪಿಗಳಿಗೆ ಜೈಲ್ ಕೊಡಿದ್ರೆ ಏನ್ ಇದ್ ಮಾಡ್ತೀರಾ? ವಿತೌಟ್ ಪರ್ಮಿಷನ್ ಅಲ್ಲಿ ಅವ್ರನ್ನೇ ಸ್ಟೇಷನ್ ಕರೆಸಿ ವಿಚಾರಣೆನ ಮಾಡ್ದಾನೆ ಆರೋಪಿಸ್ತಂದ್ರೆ ನೀವು ಯಾಕೆ ಅವ್ರನ್ನ ಬಂಧಿಸ್ತೀರ, ತಿರ್ಗಿ ಆಚೆ ಕಡೆ ಕಳಿಸ್ತೀರಿ ನೀವು? ಇವೆಲ್ಲ ಮಾಡೋದು ತಪ್ಪಲ್ಲ. ಈ ಒಂದು ವಿಚಾರದಲ್ಲಿ ನಾವು ಹದಿನಾರನೇ ತಾರೀಕು ಒಂದು ಬೃಹತ್ ತಮಟೆ ಚಳವಳಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಈ ಮಳೆ ಕಾರಣಾಂತರದಿಂದ, ಕೆಲವೊಂದು ಕಾರಣಾಂತರದಿಂದ ಈ ಒಂದು ಹೋರಾಟವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದ್ದೀವಿ. ಇನ್ನೊಂದು ವಾರ ಎಕ್ಸ್ಟೆನ್ಷನ್ ಮಾಡಿ ಮಾಡ್ತಾ ಇದ್ದೀವಿ. ಅಷ್ಟರೊಳಗಡೆ ಏನಾದ್ರೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಳು ಬಂಧಿಸದೆ ಮತ್ತೆ ಆಮೇಲೆ ಆರೋಪಿಗಳು ಬಂಧಿಸಲು ವಿಫಲರಾಗಿರುವಂತಹ ಎ ಎಸ್ ಐ ಮಹೇಶ್ ಅವರನ್ನ ಏನಾದ್ರೂ ಅಮಾನತುಗೊಳಿಸಿಲ್ಲ ಅಂದ್ರೆ ನಾವು ಅಧಿಕಾರಿಗಳು ಗೊಳಿಸ್ಬೇಕು, ಅಮಾನತ್ ಮಾಡಬೇಕು, ಮೇಲಧಿಕಾರಿಗಳು ಗಮನಕ್ಕೆ ತರಬೇಕು. ಇದೆಲ್ಲ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಉಗ್ರವಾದ ಹೋರಾಟವನ್ನು ಇಪ್ಪತ್ತ್ ಮೂರನೇ ತಾರೀಕು ಮಾಡೇ ಮಾಡ್ತೀವಿ, ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ. ಇದು ಪೊಲೀಸ್ ಅಧಿಕಾರಿಗಳು ಕೊಡ್ತಾರೆ ಅಂತ ನಾವು ಎಚ್ಚರಿಕೆಯ ಪತ್ರಿಕಾಗೋಷ್ಠಿ. ಯಾಕಂದ್ರೆ ಈ ವಿಚಾರಕ್ಕೆ ಯಾವುದಕ್ಕೂ ಮಣಿಬಾರ್ದು. ನೀವೇನು ಎಸ್ ಸಿ ಎಸ್ ಟಿ ಕೇಸ್ಗಳಂದ್ರೆ ನಾವು ತಮಾಷೆ ತಿಳ್ಕೊಂಡು ಹೋಗ್ಬೇಡ್ರಿ, ಅದು ಬಹಳ ಇದಿದೆ. ನೀವೇ ನೋಡಿದ್ದೀರಾ, ಆಗಿರೋ ಸತ್ಯಾಂಶನ ಎಲ್ಲ ಮಾಡಿದ್ದೀರಾ. ಆಮೇಲೆ ಡಿ ಸಿ ಪಿ ಸಾಹೇಬ್ರ ಹತ್ರ ಹೋಗಿದ್ದೀರಿ, ಎಸ್ ಸಿ ಪಿ ಸೆಲ್ ಹತ್ರ ಹೋಗಿದ್ದೀವಿ, ಎ ಸಿ ಬಿ ಸಾಹೇಬ್ರ ಬಂದ್ಬಿಟ್ಟೆಲ್ಲ ತನಿಖೆಯನ್ನ ಮಾಡೋರೆ, ಮಾಜಾರ್ ಮಾಡಿದ್ದಾರೆ. ವ್ಯವಸ್ಥಿತವಾದಂತ ಅವರೇ ವಿಡಿಯೋ ಮಾಡ್ಕೊಂಡು ಹೇಳಿರೋದನ್ನ ಅವ್ರ ಮುಂದೆನೆ ವಿಡಿಯೋ ಮಾಡ್ಕೊಂಡು ಚಾರ್ಜ್ ಶೀಟ್ ಏನ್ ಮಾಡ್ಬೇಕು ವ್ಯವಸ್ಥೆ ಎಲ್ಲ ಮಾಡಿದ್ದೀರಾ. ಇದೆಲ್ಲ ಧನ್ಯವಾದಗಳು ನಿಮ್ಗೆ. ಆರೋಪಿಗೆ ನೀವು ಯಾಕೆ ಬಂಧಿಸಲಿಲ್ಲ? ಇಲ್ಲ ನಮ್ಮ ಮೇಲೆ ನನ್ನ ಎಫ್ I R ಆಗಿದೆ, ನೀವು ನಮ್ಮನ್ನು ಬಿಡ್ತಾ ಇದ್ದೀರಾ. ಯಾಕೆ ನೀವು ದಲಿತರಿಗೊಂದು ನ್ಯಾಯ, ಸವರ್ಣಿಗೊಂದು ನ್ಯಾಯ ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ದಯವಿಟ್ಟು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮೇಲೆ ಬಹಳ ನಮ್ಗೆ ವಿಶ್ವಾಸ ಇದೆ. ಆ ವಿಶ್ವಾಸನ ಮರ್ಯಾದಕ್ಕೆ ಮಾಡ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ಈ ಒಂದು ವ್ಯವಸ್ಥಿತವಾಗಿ ಇದೊಂದು ಕೆಲಸ ಆಗ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಾ ವಿಚಾರಗಳನ್ನು ಪ್ರಚಾರ ಮಾಡಿ ನಮ್ಮ ಬಾ- ಬಾಲಕೃಷ್ಣ ನಾಯಕ್ ಮತ್ತೆ ಮಂಜುಳಾ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಏನು ಮಾತನಾಡಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮ ಶಿರಮಣ್ಣ ಅಂತ ಮಾತನಾಡ
ಸರ್.
ಇರಿ ಇರಿ, ಒಂದ್ ನಿಮಿಷ. ಬಂದು ಬಂದು ಬಂದ್ಬಿಡು, ಬಂದ್ಬಿಡಿ. ಇಲ್ಲ ಬನ್ರಿ, ಅವರೇ ಫಸ್ಟ್ ಆನ್ಸರ್ ಮಾಡ್ಬೇಕು ಅವರು. ಇಟ್ಕೊಳ್ಳಿ.
ಸರ್, ಈ ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋ ವಿಷಯವನ್ನು ತಾವು ಈಗ ನಮ್ಮ ಗಮನಕ್ಕೆ ತಂದ್ರು. ಇದ್ರ ಒಳಗಿರುವ ಗುಪ್ತ ವಿಚಾರ ಏನು ಅನ್ನೋದನ್ನ ಸ್ವಲ್ಪ ಸಭೆಗೆ ತಿಳಿಸಿ ಹೇಳಬೇಕು. ಏನ್ ಏನ್ ಏನಿದೆ ಇದರಲ್ಲಿ ಹೆಚ್ಚು? ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಆರೋಪಿಗಳನ್ನ?
ಇದು ಅದೇ ನಮ್ಗೆ ಅನುಮಾನಗಳು. ಯಾಕಂದ್ರೆ ಅವ್ರೇನಂದ್ರೆ ಸವರ್ಣ ಏನಾದ್ರು ದುಡ್ಡು ಇರ್ತದೆ, ಹಣ ಕೊಡ್ತಾರೆ, ಹಣ ಇಸ್ಕೊಂತಾರೆ, ಏನ್ ಬೇಕೋ ತಗೊಂತಾರೆ. ಆಮೇಲೆ ಇವ್ರನ್ನ ಅರೆಸ್ಟ್ ಮಾಡಿದಂಗೆ ಅವ್ರನ್ನ ನೀಡೋದಕ್ಕೆ ಕೋರ್ಟ್ ಮನೆ ಹೋಗಿ ನೀವು ಕೋರ್ಟ್ ಬಿಲ್ ತಗೊಂಡವ್ರಿಗೂ ನಮ್ಗೆ ನಮ್ಗೆ ಏನ್ ಬೇಕು ಹಣದ ವ್ಯವಹಾರ ಮಾಡ್ರಿ, ನಾವೆಲ್ಲ ನೋಡ್ಕೊಂತೀವಿ ಅಂತ ಹೇಳಿ ಎಲ್ಲ ನಡೆಯೋದು ಹಣದಿಂದ, ಈ ಭ್ರಷ್ಟಾಚಾರಗಳಿಂದ ನಡೀತಾ ಇರೋದು. ಇದು ನಡೀತದೆ. ಈ ಭ್ರಷ್ಟಾಚಾರ ಅಂತ ಹೋಗ್ಲಾಡ್ಸೋಕೋಸ್ಕರ ನಾವ್ ಇದ್ ಮಾಡ್ತಾ ಇರೋದು. ನಾವ್ ನಿಮ್ಮನ್ನೇನು ಕೇಳ್ತಾ ಇಲ್ಲ ಸರ್ ಪೊಲೀಸ್ ಅಧಿಕಾರಿಗಳು, ನೀವು ಎಫ್ ಐ ಆರ್ ಕಾನೂನು ಚೌಕಟ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ನ್ಯಾಯ ಕೊಡ್ಬೇಕು ನ್ಯಾಯ ಕೊಡಿ, ನಾವ್ ಅದನ್ನ ಕೇಳ್ತಾ ಇದ್ದೀವಿ. ನಾವು ಇನ್ನೇನ್ ನಾವೇನು ಬಂದ್ಬಿಟ್ಟು ನಿಮ್ಗೆ ದೌರ್ಜನ್ಯ ಆಗ್ಲಿ ದಬ್ಬಾಳಿಕೆ ಆಗ್ಲಿ ನಾವೇನ್ ಮಾಡ್ಲಿಲ್ಲ. ಅವ್ರಾಗ ಅವ್ರು ಮಾಡೋದು ಇತ್ತು. ವಿಟ್ನೆಸ್ ಸಮೇತ ಎಲ್ಲ ವ್ಯವಸ್ಥಿತವಾಗಿದೆ. ಅವ್ರನ್ನ ಬಿಟ್ಕಳ್ಸಿರೋದಂತ ಸಮಯದಲ್ಲಿ ನಮ್ಮ ಬಾಲಕೃಷ್ಣ ನಾಯಕರವರ ಸ್ನೇಹಿತರು ನೋಡಿದ್ದಾರೆ, ಬಿಟ್ಕಳ್ಸಿರೋದು ಕಣ್ಣಲ್ಲಿ ನಾವು ನೋಡಿದ್ವಿ ನಾವು. ಇದನ್ನ ಯಾಕೆ ನೀವೆಲ್ಲ ಮರ್ಯಾದೆ ಮಾಡ್ತಾ ಇದ್ದೀರಿ ನೀವು? ನಾವು ಸುಳ್ಳೆ ಹೇಳ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀವಿ. ಬನ್ನಿ, ಹಂಗೇನಿದ್ರೆ ಮಾಧ್ಯಮದ ಮುಂದೆ ಕುತ್ಕೊಳ್ಳಿ, ಈ ಸತ್ಯಾಂಶ ಬಯಲು ಮಾಡ್ತೀವಿ ನಾವು.
ಅದಕ್ಕೆ ನಾವು ಇಷ್ಟಪಡ್ತೀವಿ. ನಮ್ಮ ನ್ಯಾಯ ನಮ್ಮ ಸ್ನೇಹಿತರಿಗೆ, ನಮ್ಮ ಸಮಿತಿ ಕಾರ್ಯಕರ್ತರಿಗೆ ನ್ಯಾಯ ಬೇಕು. ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ, ಪತ್ರಿಕಾಗೋಷ್ಠಿ ಮಾಡ್ತೀವಿ ನ್ಯಾಯಕ್ಕಾಗಿ ನಾವು.
ಆಮೇಲೆ ಅಧಿಕಾರಿಗಳು ಮತ್ತು ಈ ಸುಧಾಕರ್ ರೆಡ್ಡಿ ಅವರಿಗೆ ಏನಾದರೂ ಸಂಬಂಧ ಇದೆ ಅಂತ ಯಾಕೆ ಇದರಲ್ಲಿ ವಿಳಂಬ ಆಗ್ತಾ ಇದೆ?
ಈ ವಿಚಾರನ ನರಸಿಂಹ ರೆಡ್ಡಿನೇ ಹೇಳ್ಕೊಂಡಾರೆ, ಸರ್ಕಾರಿ ಇನ್ಸ್ಪೆಕ್ಟರ್ ನಮ್ಮ ಸಂಬಂಧಿಕರು, ಅವ್ರಿಗೆ ಒಂದು ಲಕ್ಷ ನಾನು ಕಾಸು ಕೊಟ್ಟಿದ್ದೀನಿ, ನನ್ಗೇನು ಮಾಡಕ್ಕಲ್ಲ ಹಿಂದೆನೆ ಅವ್ರು ಹೇಳ್ಕೊಂಡಿದ್ರು. ಈ ವಿಚಾರನ ಸರ್ ನಿಮ್ಮೆಲ್ಲ ಅಪಪ್ರಚಾರ ಮಾಡ್ತಾರೆ ಅಂತ ಕೇಳ್ಕೊಳ್ಳೆ, ಅವ್ನಿಗೂ ನಮ್ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಬಂದ್ಬಿಟ್ಟು ಅವ್ರು night and night and F I R ಮಾಡ್ಕೊಟ್ಬಿಟ್ಟು ಅವ್ರ ಮೇಲೆ. ಸತ್ಯಾಂಶ ನಾವು ಯಾಕೆ ಅವ್ರು ಹೇಳಿದ್ ಮಾತ್ರ ನಾವು ಅವ್ರು ಹೇಳಿದ್ದು, ನಮ್ಮ ಹತ್ರ ಹೇಳಿರಲ್ಲ. ನಮ್ಮ ಸಂಬಂಧಿಕರು ನೀವೇನು ಮಾಡಕ್ಕಲ್ಲ, ನೀವೇನು ಮಾಡ್ಕೊಂಡ್ರೆ ಏನ್ ಸರ್ ಹಿಂಗ್ ಹೇಳ್ತಾರೆ ಅಂತ ಹೇಳಿ ನಾವು ಮಾತನಾಡಿದ್ ಇಮಿಡಿಯೇಟ್ಲಿ ಅವ್ರ ನೈಟೇನೆ ಎಫ್ I R ಹಾಕಿದ್ರು, ಅವ್ರ ನೈಟೇನೆ ಆರೋಪಿ ಹೇಳಿ ಕಳಿಸ್ಕೊಟ್ರು, ಅವ್ರ ಆರೋಪಿ ಹಿಡಿದು ಬಿಟ್ಟು ಬಂದ್ಬಿಟ್ರು. ಇದು ನಮ್ಗೆ ಒಂದು ಅವ್ರ ಮೇಲೆ ಈಗ ಅನುಮಾನಗಳಾಗ್ತದೆ. ಪತ್ರಿಕಾಗೋಷ್ಠಿ ಕರೆದಿದ್ಗೋಸ್ಕರ, ಆಮೇಲೆ ಹೋರಾಟ ನಂಬ್ಕೊಂಡಿದ್ಗೋಸ್ಕರ ಇಮಿಡಿಯೇಟ್ಲಿ ಎಫ್ I R ಮಾಡಿ ನಮ್ಗೆ ನ್ಯಾಯ ಕೊಟ್ರು. ಆರೋಪಿಗಳು ಬಂಧಿಸಿಲ್ಲ, ಈಗ ನಮ್ಗೆ ನ್ಯಾಯ ಬೇಕು, ಮನೆನೂ ಖಾಲಿ ಮಾಡ್ತಿಲ್ಲ. ಈಗ ಮನೆ ಬೀಗ ಹಾಕೊಂಡು ಹೋಗ್ಬಿಟ್ರೆ ಮನೆಗೆ ಹೋಗಿ ಮನೆ ನೋಟಿಸ್ ಹೊರಡಿಸಿ ಬಂದಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಬಂದು ನೀವು ಸ್ಟೇಷನ್ ಬನ್ನಿ ಬನ್ನಿ ಅಂತ ಹೇಳಿ. ಅದೇನೋ ನಮ್ಗೆ ಕಣ್ಮುಚ್ಚ ಕೆಲಸಗಳು ಅವೆಲ್ಲ ಇಂಥವೆಲ್ಲ ನಾನು ಮೂವತ್ತು ವರ್ಷಗಳು ನೋಡ್ಕೊಂಡ್ ಬಂದಿದ್ದೀನಿ. ಪೊಲೀಸ್ ಅಧಿಕಾರಿ ನಮಸ್ಕಾರ ಮಾಡ್ತೀನಿ. ಕಾನೂನು ಚೌಕಟ್ಟೆ ನೀವು ಕೆಲಸ ಗೆಲ್ಲೋದು ಗೆಲ್ಬೇಕಾ ಮಾಡ್ತಿರೋ ಗೊತ್ತಲ್ಲ, ಬಡವ್ರಿಗೆ ನ್ಯಾಯ ಕೊಡಿ ನೀವು ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ ತಾವು ದೊಡ್ಡ ಹೋರಾಟಗಾರರು, ಒಂದು ಪ್ರತಿಭಟನೆ.
ದಲಿತ ಸಮುದಾಯಕ್ಕೆ ಜಾತಿಗೆ ಅನುಗುಣವಾಗಿ ಏನ್ ಜಾರಿ ಆಗ್ಬೇಕೋ ಅದು ಜಾರಿ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟೇನೆ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿ. ಈ ನಮ್ಮ ಸಿದ್ದರಾಮಯ್ಯನವರು ದಲಿತರಿಗೆ ಎಲ್ಲಿ ಮೀಸಲಾತಿ ಕೊಟ್ಬಿಟ್ರೆ ದಲಿತರು ಎಲ್ಲಿ ನಮ್ ಕೈ ಬಿಟ್ಟು ಓಡಾಕ್ಬಿಡ್ತಾವ, ಎಲ್ಲಿ ನಮ್ಗೆ ಓಟ್ ಹಾಕಲ್ಲ ಅಂತ ದಿಗಿಲು ಬಿದ್ದೇನ ಅವ್ರೇನೋ ನಮ್ಮ ಮೀಸಲಾತಿ ಜಾರಿ ಮಾಡಿದ್ರೆ ನಮ್ಗೆ ಅದು ಗೊತ್ತಾಗ್ತಾ ಇದೆ. ಇವತ್ತು ನಮ್ಮ ಶ್ರೀರಾಮಣ್ಣವ್ರು ಹೇಳ್ದಂಗೆನೆ ಹದಿನಾಲ್ಕನೇ ತಾರೀಕು ನಾಳೆ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳ ಕಾನ್ಸ್ಟಿಟ್ಯೂನ್ಸಿ ಮಧ್ಯೆ ಬೃಹತ್ ತಮಟೆ ಚಳವಳಿಯನ್ನು ಮಾದಿಗ ಸಮಿತಿ ಮತ್ತು ಜನಪರ ಸಂಘಟನೆಗಳು ಬೃಹತ್ ತಮಟೆ ಚಳವಳಿಯನ್ನು ಮಾಡ್ತಾರೆ. ಮೊದಲನೇದು. ಎರಡನೇ ಹಂತದ ಬಂದ್ಬಿಟ್ಟು ಹದಿನಾರನೇ ತಾರೀಕು ಬೆಳಗಾಮಲ್ಲಿ ಬೃಹತ್ ಸಮಾವೇಶ, ಸುಮಾರು ಅಂದ್ರೆ ಒಂದು ಏಳರಿಂದ ಎಂಟು ಲಕ್ಷ ಜನ ಸೇರಿ ಮಾದಿಗ ಸಮುದಾಯದ ಕಾರ್ಯಕರ್ತರು ಮತ್ತು ಎ ನಾರಾಯಣ ಸ್ವಾಮಿ ರವರು, ಶಂಕರಪ್ಪನವರು, ಮಂದಕೃಷ್ಣ ಮಾದಿಗರವರ ಸದಸ್ಯರುಗಳು ಮತ್ತು ಅವರು ಬರುವಂತ ಮೂಮೆಂಟ್ಸ್ ಇದೆ. ನಮ್ಮ ಕರ್ನಾಟಕದ ಮತ್ತೆ ರಾಜ್ಯದಲ್ಲಿ ಒಂದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಹ ನಮ್ಮ ಮಾದಿಗ ಸಮುದಾಯ ಸೇರಿ ಬೃಹತ್ ತಮಟೆ ಚಳವಳಿ ಮೂಲಕ ಒಳ್ಳೆ ಬಹಿರಂಗ ಸಭೆಯನ್ನು ಸಮಾವೇಶದ ಮೂಲಕ ಸರ್ಕಾರಕ್ಕೆ ಒಂದು ತಡವನ್ನು ಕೊಡ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ಆದ್ರೂ ಮಣದು ಸಿದ್ದರಾಮಯ್ಯನವರು ಅರ್ಜೆಂಟ್ ಆಗಿ ಈ ಒಂದು ನಮ್ಮ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ಪತ್ರಿಕಾಗೋಷ್ಠಿಯನ್ನು ಮಾತಾಡ್ತಾ ಇದ್ದೀವಿ. ಜೈ ಭೀಮ್, ಜೈ.
ಸರ್, ನಮ್ದೇ ನಡೆ ಏನಂದ್ರೆ, ಇದನ್ನ ಆಲ್ರೆಡಿ ನಾವು ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಳಿದ್ವಿ. ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾರಿಗೆ? ಡಿ ಸಿ ಪಿ ಸಾಹೇಬರಿಗೆ, ಸಿ ಪಿ ಸಾಹೇಬರು ಬಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೂಡಲೇ ಇನ್ಕ್ವೈರಿ ಮಾಡಿ ಅಂತ. ಡಿ ಸಿ ಪಿ ಸಾಹೇಬರು ನರಸಿಂಹಮೂರ್ತಿ ಇವ್ರು ಇನ್ಸ್ಪೆಕ್ಟರ್ ಇವರು ಎ ಸಿ ಪಿ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಮ್ಮ ಮುಂದೆ ಕಣ್ಣೊತ್ಸವ ಮಾತು ಮಾಡ್ಬಿಟ್ಟು ನಮ್ಮನ್ನ ದಿಕ್ಕು ತಪ್ಪಿಸ್ತಾರೆ ಇಲ್ಲಿ.
ನಮ್ಮನ್ನ ದಿಕ್ ತಪ್ಪಿಸ್ಬಿಟ್ಟು ನಾವು ಸಿ ಡಿ ಆರ್ ಹಾಕಿದೀವಿ, ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಹಾಕಕ್ಕೆ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ದಿವಸ ಆದ್ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಾ. ಎಫ್ ಐ ಆರ್ ಹಾಕಿ ಇಪ್ಪತ್ತೇಳು ದಿವಸ ಆದ್ರೂ ಒಬ್ಬ ಆರೋಪಿ ಅರೆಸ್ಟ್ ಮಾಡಲ್ಲ. ಒಂದು. ಎರಡನೇದು, ಇದೇ ಒಂದು ನಾವೊಂದು ಇದು ಸುಧಾಕರ್ ರೆಡ್ಡಿ ಬಂದಾಗ ನಾವು ಕೇಸ್ ಅಟೆಂಡ್ ಮಾಡ್ತೀವಿ. ದಲಿತ ಹುಡುಗಿಗೆ ಒಂದು ಅನ್ಯಾಯ ಆಗಿರ್ತದೆ. ಒಬ್ಬ ಸೇಟು ಹೋಗ್ಬಿಟ್ಟು ಬೆಳಗ್ಗೆ ಸ್ಟೇಷನ್ ಅಲ್ಲಿ ಒಂದು ಲಿಖಿತ ಕಂಪ್ಲೇಂಟ್ ಇಲ್ದಂಗೆ ಸುಧಾಕರ್ ರೆಡ್ಡಿ ಅಂತ ಇದು ನನ್ನ ಮಗ ಒಂದು ದಲಿತ ಹುಡುಗಿ ಕರ್ಕೊಂಡು ಹೋಗಿ ನಾನು ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಇಮಿಡಿಯೇಟ್ಲಿ ಆರು ಜನ ಆರು ಜನ ಕ್ರೈಮ್ ಅವ್ರನ್ನ ನೇಮಕ ಮಾಡಿ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದು ನಾಲ್ಕು ಗಂಟೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ನಾಲ್ಕು ಗಂಟೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ ವಿತೌಟ್ ಕಂಪ್ಲೇಂಟ್ ವಿತೌಟ್ ಕಂಪ್ಲೇಂಟ್. ಆ ದಲಿತ ಹುಡುಗಿಗೆ ಆ ಇಲ್ಲಿರೋ ಬಂದ್ರೆ ಸುಳ್ಳು ಹೇಳಿ ಅವ್ರ ಅವ್ರ ಅಂಗಡಿಯಿಂದ ಚಿನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ ಆ ಹುಡುಗಿ ಅನ್ಯಾಯ ಮಾಡಿ ಕಳಿಸ್ತಾರೆ. ಒಂದು ವಿತೌಟ್ ಕಂಪ್ಲೇಂಟ್ ಒಬ್ಬ ಸೇಟುಗೆ ನೀವು ಅಷ್ಟು ಇದು ಮಾಡ್ತಾರೆ ಅಂದ್ರೆ, ನಾವು ಕಂಪ್ಲೇಂಟ್ ಕೊಟ್ಟು ಒಬ್ಬ ಆರೋಪಿ ನಾವು ಹಿಡಿತಾ ಇಲ್ಲ ಅಂದ್ರೆ ಹಂಗಂದ್ರೆ ಇಲ್ಲಿ ದುಡ್ಡಿಗೆ ಮಾತ್ರ ಬೆಲೆ. ಆಮೇಲೆ ನಾನ್ ನೋಡಿದಂತ ಯಲಹಂಕ ಸ್ಟೇಷನ್ ಇವಾಗಿಲ್ಲ, ಅವಾಗ ನ್ಯಾಯಗಳಿದ್ವು, ಇವಾಗ ಒಂದು ಮಾಫಿಯಾ ಆಗ್ಬಿಟ್ಟಿದೆ ಅಲ್ಲಿ. ಸ್ಟೇಷನ್ ಅಲ್ಲಿ ಬರೇ ಮಾಫಿಯಾ ಸೆಟ್ಲ್ಮೆಂಟ್, ಅದಕ್ಕೆ ಮಾತ್ರ ಅಲ್ಲಿ ಮರ್ಯಾದೆ, ಬೇರೆ ಯಾವ್ದು ಮರ್ಯಾದೆ ಇಲ್ಲ ಅಂತ. ಅದಕ್ಕೆ ಈ ಸಲ ಏನ ಈ ನಮ್ಮ ಮಾಧ್ಯಮ ಮುಖಾಂತರ ಅವ್ರು ಏನಾದ್ರು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹೋರಾಟನ ಅತಿ ಭಯಂಕರವಾಗಿರ್ತದೆ.
ಸರ್, ಈಗ ಇವ್ರು ನಡೆ
ಏನು ಉದ್ದೇಶ ಅಂತ ನಮ್ಗೆ ಇನ್ನೂ ಏನು ಗೊತ್ತಾಗಿಲ್ಲ. ಒಂದು. ಎರಡನೇದು, ನರಸಿಂಹ ರೆಡ್ಡಿ ಹೇಳ್ಕೊಂಡಿರಂಗೆನೆ ಸುಧಾಕರ್ ರೆಡ್ಡಿ ಅವರು ನಮ್ಮ ರಿಲೇಷನ್ ಆಗ್ಬೇಕು, ನಾನು ಅರೌಂಡ್ ಒಂದ್ ಲಕ್ಷ ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳ್ಕೊಂಡಿದ್ದಾರೆ. ಆ ಎಫ್ ಐ ಆರ್ ಆಗಿ ಮಾರನೇ ದಿವಸಕ್ಕೆ ಸುಧಾಕರ್ ಇವರು ಸುಧಾಕರ್ ರೆಡ್ಡಿ ಇನ್ಸ್ಪೆಕ್ಟರ್ ಕೆಲವು ಅಧಿಕಾರಿಗಳು ನೇಮಿಸಿದಾಗ ಸುರ್ಜನ್ಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿನ ಬಂಧಿಸ್ತಾರೆ. ಸುರ್ಜನ್ಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿ ಮನೆಗಿದ್ದಾಗ ಬಂಧಿಸ್ತಾರೆ. ಬಂಧಿಸ್ಕೊಂಡ್ಬಂದ್ ಆಚೆ ಅಲ್ಲಿ ಮಾತಾಡ್ಕೊಂಡು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ ಇವ್ರು. ಯಾರು ಬಂಧಿಸಿದ ಎಸ್ ಐ ಅವರು. ಎಸ್ ಐ ಬಂಧಿಸಿದ ಎಸ್ ಐ ಫೋನ್ ಮಾಡ್ಮೇಲೆ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ಅವರು ಅವ್ರು ಬಿಟ್ಕೊಂಡ್ಬಿಡ್ರಿ ಪರವಾಗಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಇದು ನೋಡಿದ ಸಾಕ್ಷಿಗಳು ಇದೆ, ನೋಡಿದ ಸಾಕ್ಷಿಗಳು ಇದ್ದಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಆ ನಮ್ಮ ಜೈಭೀಮ ಇವರು ನಮ್ಮ ಮುಖೇಶ್ ಅವರು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ದೊಡ್ಡ ಅಧಿಕಾರಿಗಳು ನಾವು ಕಂಪ್ಲೇಂಟ್ ಕೊಟ್ಟಿದೀವಿ ಆಲ್ರೆಡಿ. ಕಮಿಷನರ್ ಕೊಟ್ಟಿದೀವಿ, ಆಮೇಲೆ ಡಿ ಸಿ ಬಿ ಅವ್ರು ಕೊಟ್ಟಿದೀವಿ. ಬಟ್ ಇಲ್ಲಿ ಏನಂದ್ರೆ ಅರೆಸ್ಟ್ ಯಾಕೆ ಮಾಡ್ತಾರೆ ಅಂದ್ರೆ ಅದು ಒಂದು ಜಾತಿವಾದ ಇರ್ಬೋದು, ಇಬ್ರು ರೆಡ್ಡಿಗಳು ಇಬ್ರು ರೆಡ್ಡಿಗಳು ಇರ್ಬೋದು, ಅದೊಂದು ವಿಚಾರ ಇರ್ಬೋದು, ಇಲ್ಲ ಒಂದ್ ಲಕ್ಷ ದುಡ್ಡು ಇರ್ಬೋದು. ಇದು ಅವ್ರ ಇದಿರ್ತಾರೆ.
ಸರ್, ಈಗ ಒಂದ್ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ ಸರ್, ನಿಮ್ಮ ಹತ್ರ ಏನಾದ್ರು ಆಧಾರ?
ಸಾಕ್ಷಿಗಳು ಖುದ್ದಾಗಿ ನರಸಿಂಹ ರೆಡ್ಡಿ ನಮ್ಮ ಏರಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ಖುದ್ದಾಗಿ ನರಸಿಂಹ ರೆಡ್ಡಿ ಅವರೇ ಒಂದು ಲಕ್ಷ ರೂಪಾಯಿ ನಾನು ದುಡ್ಡು ಕೊಟ್ಟಿದ್ದೀನಿ ಸುಧಾಕರ್ ರೆಡ್ಡಿ ಹೇಳ್ಬಿಟ್ಟು ಅದು ಸಂಬಂಧಪಟ್ಟ ಹೇಳಿಕೆ ಸಾಕ್ಷಿಗಳು ಇದ್ದಾರೆ, ಅದಕ್ಕೆ ಸಾಕ್ಷಿಗಳು ಇದ್ದಾರೆ.
ಸರ್, ಈಗ ನೀವು
ಇದು ಏನ್ ಬರವಣಿಗೆ ಮೂಲಕನೇ ಲಿಖಿತ ಮೂಲಕ ಡಿ ಸಿ ಪಿ ಕೊಟ್ಟಾರೆ. ಸಜಿತ್ ಸಾಹೇಬ್ರು ಡಿ ಸಿ ಪಿ ಅವರು ಇವ್ರು ಕಳ್ಸಿಕೊಟ್ರು, ಯಾರಿಗೆ ನಮ್ಮ A C P Narasimhamurthy sir ಕಳ್ಸಿಕೊಟ್ರು. ನರಸಿಂಹಮೂರ್ತಿ ಸಾಹೇಬ್ ಇವ್ರನ್ನ ಕರೆದು ಇಮಿಡಿಯೇಟ್ ಏನಾಗಿದೆ ಅಂತ ಹೇಳಿ ವಿಚಾರಣೆ ಮಾಡ್ಕೊಂಡು ಮಾಡಿ ಒಂದು ಹತ್ತು ದಿನ ಆಯ್ತು, ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ. ಏನ್ ಮಾಡೋದು? ಅದಕ್ಕೆ ನಾವು ಈಗ ದೊಡ್ಡ ದೊಡ್ಡ ಅಧಿಕಾರಿಗಳ ಹೋರಾಟ ಮಾಡಿ ವಿಧಿನ ಹೋರಾಟ ಮಾಡಬೇಕು, ಹೋರಾಟ ಮಾಡಿ ವಿಚಾರ ಪ್ರಚಾರ ಮಾಡ್ಲಿಕ್ಕೋಸ್ಕರ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.